ಕರ್ನಾಟಕ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ನಲ್ಲಿ ಎರಡು ಸಾವಿರದ ಹದಿನೇಳು ಜುಲೈನಂದು ಅಸಿಸ್ಟೆಂಟ್ ಇಂಜಿನಿಯರ್ ಜೆಇ ಕೆಮಿಸ್ಟ್ ಆ್ಯಂಡ್ ಕೆಮಿಕಲ್ ಸೂಪರ್ವೈಸರ್ ಹುದ್ದೆಗಳಿಗೆ ನೋಟಿಫಿಕೇಶನ್ ಮಾಡಿದ್ರೆ ಅಧ್ಯಕ್ಷರೇ ಸಂಬಂಧಪಟ್ಟಂತ ಮಾನ್ಯ ಕೆ ಜೆ ಜಾರ್ ಸಾಹೇಬರು ಉತ್ತರವನ್ನು ಕಳಿಸಿದ್ದಾರೆ ಅಧ್ಯಕ್ಷರೇ ಉತ್ತರ ಏನಂತ ಕಳಿಸಿದ್ದಾರೆ ಅಧ್ಯಕ್ಷರೇ ಮಾನ್ಯ ಉಚ್ಚ ನ್ಯಾಯಾಲಯ ಬೆಂಗಳೂರು ಇಲ್ಲಿ ದಾಖಲಾಗಿರುವ ಪ್ರಕರಣದಲ್ಲಿ ಮಾನ್ಯ ನ್ಯಾಯಾಲಯದ ತೀರ್ಪಿಗೆ ಒಳಪಟ್ಟು ನೇಮಕಾತಿ ಪ್ರಕ್ರಿಯೆ ಮುಂದುವರಿಸಲಾಗುವುದು ಅಂತೇಳಿ ಸಚಿವರು ಉದ್ಯಕ್ಷ ಉತ್ತರವನ್ನು ಕೊಟ್ಟಿದ್ದಾರೆ ಅಧ್ಯಕ್ಷರೇ ಅಧ್ಯಕ್ಷರೇ ನಾನು ನೋಡಿದ ಸಚಿವರಲ್ಲಿ ಕೆ ಜೆ ಸಾಹೇಬರು ಅತ್ಯಂತ ಹೃದಯ ವಿಶಾಲ ಇರತಕ್ಕಂಥ ಸಚಿವರು ಅಧ್ಯಕ್ಷರೇ ನೋಟಿಫಿಕೇಶನ್ ಆಗಿದ್ದು ಎರಡ್ ಸಾವಿರದ ಹದಿನೇಳು ಅಧ್ಯಕ್ಷರೇ ಒಟ್ಟು ಆರುನೂರ ಇಪ್ಪತ್ತೆರಡು ಹುದ್ದೆಗಳು ಹೈದರಾಬಾದ್ ಕರ್ನಾಟಕ ಮುನ್ನೂರ ತೊಂಬತ್ನಾಲ್ಕು ನಾನು ಹೈದರಾಬಾದ್ ಕರ್ನಾಟಕ ನೂರ ಇಪ್ಪತ್ತೆಂಟು ಅಧ್ಯಕ್ಷರೇ ಅಧ್ಯಕ್ಷರೇ ಇಲ್ಲಿ ತನಕ ಏನು ಸೆಲೆಕ್ಟ್ ಆಗಿದ್ದಾರೋ ಸುಮಾರು ಆರ್ನೂರ ಇಪ್ಪತ್ತೆರಡು ಜನ ಎಂಟು ವರ್ಷದಿಂದ ವೇಟ್ ಮಾಡ್ಲತ್ತಾರ ಅಧ್ಯಕ್ಷರೇ ಇದು ವಿಚಾರ ಮಾಡ್ತಕ್ಕಂಥದ್ದು ಮಾತು ಅಧ್ಯಕ್ಷರೇ ಇದು ಸೀರಿಯಸ್ ತಗೋಬೇಕು ತಾವು ತಾವು ಇದು ಅತ್ಯಂತ ಗಂಭೀರ ಅಂತೇಳಿ ತಾವು ಪರಿಗಣನೆ ಮಾಡಬೇಕು ಅಧ್ಯಕ್ಷರೇ ಬಹುತೇಕ ಇಂಥ ಒಳ್ಳೆ ಸಚಿವರಿದ್ದರೂ ಕೂಡ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರು ಐ ಎ ಎಸ್ ಅಧಿಕಾರಿಗಳಾಗಿರ್ಬೋದು ಎಂಟು ವರ್ಷ ಒಬ್ಬರಿಗೆ ನೀವು ಆದೇಶ ಕೊಡ್ಲಕ್ಕಾಯ್ತೀರಂದ್ರ ಮನುಷ್ಯನ ಆಯುಷ್ ಇರೋದೇ ಎಂಬತ್ತು ವರ್ಷ ಅವ್ರೇನು ಮನುಷ್ಯನ ಆಯ್ಸು ಎಂಟು ನೂರು ವರ್ಷ ಅಂತ ತಿಳ್ಕೊಂಡು ಕೆಲಸ ಮಾಡ್ಲತ್ತಾರೋ ಏನು ಮಾಡ್ಲತ್ತಾರೋ ಅಧ್ಯಕ್ಷರೇ ಎಂಟು ವರ್ಷ ಅವ್ರ ನೌಕರಿ ಸಲಕ್ ಕಾಯ್ಬೇಕು ಅಂದ್ರೆ ಇವತ್ತು ನೋಡ್ರಿ ಅಧ್ಯಕ್ಷರೇ ಬಹುತೇಕ ಈ ಚಿತ್ರಗಳು ನೋಡ್ರಿ ಗೊತ್ತಾಗಬೇಕಲ್ಲ ಎಸ್ ಇದು ಒಂದ್ ಕಡೆ ಹಗರಣ ಕೇಯದು ಒಂದ್ ಕಡೆ ಅದ್ರ ಹಂಗ ಎಂಟು ಎಂಟು ವರ್ಷ ಅವ್ರಿಗೆ ತೋತಿರಂದ್ರ ಅವ್ರ ಮಕ್ಕಳು ನಮ್ಮ ಅಪ್ಪಗ ವಯಸ್ಸಾಗತ್ತ ಅಂತ ಹೇಳಿ ಆರ್ಡರ್ ಕೊಡ್ರ ಅಂತ ಹೇಳಿ ರೋಡಿಗೆ ಬಂದ್ ಕೊಡ್ಲತ್ತಾರ ಓಕೆ ಈ ಫೋಟೋ ಒಂದ್ ವೇಳೆ ನೋಡಿದ್ರೆ ಮನುಷ್ಯ ಅಲ್ಲ ಕಲ್ಲು ಕರಗ್ತದ ಇದು ಈ ಭಾವಚಿತ್ರಗಳು ನೋಡ್ರ ಕಲ್ಲು ಕರಗ್ತದ ಏನು ಆರ್ನೂರ ಇಪ್ಪತ್ತೆರಡು ಜನ ನನಗೆ ಇವತ್ತು ನೌಕರಿ ಸಿಕ್ತದ ನಾಳೆಗೆ ನೌಕರಿ ಸಿಕ್ತದ ಅಂತ ಹೇಳಿ ಬೀದಿ ಬೀದಿ ಓಡಾಡ್ಲತ್ತಾರ ಇದ್ರೊಳಗ ನಾಕಾರ ಜನರು ತಂದೆ ತಾಯಿ ಹಾಟ್ ಸೇಲ್ ಆಗಿ ತೀರ್ಕೊಂಡ್ರ ದಯಮಾಡಿ ಸಚಿವರ ಕೈ ಮುಗಿತು ನೀವು ಸೀರಿಯಸ್ ತಗೋಬೇಕು ತಾವು ಇವತ್ತು ಎಷ್ಟು ಜನರಿಗೆ ತಾವು ಆಯ್ತು ತಾವು ಗಮನ ಸೆಳೆದಿದ್ದೀರಿ ಇದು ಆರ್ ನೂರ್ ಜನರ ಭವಿಷ್ಯದ ಪ್ರಶ್ನೆ ಆಯ್ತು ಅದರ ಅನುಭವ ಬಹುತೇಕ ಆ ನೌಕರಿ ತೊಂಬರ ಸಮಸ್ಯೆ ನಾನು ಕೆ ಪಿ ಎಸ್ ಸಿ ಸುತ್ತಮುತ್ತ ಒಂಬತ್ತು ವರ್ಷ ಒಳ್ಳೆಯ ಅಧ್ಯಕ್ಷರೇ ನನ್ನ ಹೆಂಡತಿ ತಹಶೀಲ್ದಾರ್ ಮಾಡ್ಬೇಕಾದ್ರ ಜ್ಞಾನ ನಿಮಗ್ ಸಾಕಷ್ಟದ ಅನುಭವ ನಿಮಗ್ ಸಾಕಷ್ಟದ ಆ ಅನುಭವಿಸಿದ ಫಲಾನುಭವಿ ನಾನು ಒಂಬತ್ತು ವರ್ಷ ಅಧ್ಯಕ್ಷರೇ ಎರಡ್ ಸಾವಿರದ ಒಂಬತ್ತು ಹೆಂಡತಿ ಪರೀಕ್ಷೆ ಬರೆಸಿ ಎರಡ್ ನೂರ ಅದೇ ಆದೇಶ ನಾನು ತೋಡಿನಿ ಆ ಸಮಯದೊಳಗಂತೂ ಪಿ ಎಸ್ ಸಿ ಒಳ್ಳೆ ರೀತಿ ಕೆಲಸ ಮಾಡಿತ್ತು ಈಗ ಎಂಟು ವರ್ಷ ನೀವು ಪಿ ಟಿ ಸಿ ಎಲ್ ಆದೇಶ ಕೊಟ್ಟಿರಿ ಕಂಡೀಷನ್ ಆಮೇಲೆ ಪಿ ಎಸ್ ಆದೇಶ ಕೊಟ್ಟಿರಿ ಬಿ ಎಂ ಆರ್ ಸಿ ಎಲ್ ಆದೇಶ ಕೊಟ್ಟಿರಿ ಆರ್ ಡಬ್ಲ್ಯೂ ಎಸ್ ಕಂಡೀಷನ್ ಆರ್ಡರ್ ಕೊಟ್ಟಿರಿ ಆದ್ರೆ ಇವ್ರಿಗೆ ಈ ತೊಂದರೆ ಕೊಡ್ಲತ್ತಿರ್ತಾವು ಅಧ್ಯಕ್ಷರೇ ನಿಮ್ಗೊಂದು ಹೇಳ್ತೀನಿ ಏನು ಇಂಜಿನಿಯರ್ ಆಗ್ಯಾರ ಅಸಿಸ್ಟೆಂಟ್ ಇಂಜಿನಿಯರ್ ಆಗ್ಯಾರ ಏಡಬಲಿ ಆಗ್ಯಾರ ಅವ್ರ ತಾಯಿ ತಂದಿ ನನ್ನ ಬಲಿ ಬಂದ ಏನ್ ಹೇಳ ಅಧ್ಯಕ್ಷರೇ ನಿಜವಾಗ್ಲು ಕಣ್ಣ ನೀರ್ ರಕ್ತ ಬರ್ತದ ಅಧ್ಯಕ್ಷರ ಅವ್ರು ಏನ್ ಹೇಳ್ತಾರಂದ್ರ ನನ್ನ ಮಗ ಏನು ಹೋತನಪ್ಪ ಹೋಗ್ತಾನಪ್ಪ ಫಸ್ಟ್ ಪಗಾರ ತಂದು ನನ್ನ ಬಾಯ್ದಾಗ ಮಂಜಾರ ಪೇಡ ಹಾಕ್ತಾರ ಆ ಪೇಡ ಸಾಯ್ತೀನಿ ಅಂತ ಹೇಳಿ ಆ ಪಾಲಕರು ಕೇಳತ್ತಾರ ದಯಮಾಡಿ ನಾನ್ ನಿಮ್ದು ಬಹಳ ಅಭಿಮಾನಿ ಇದ್ದೀನಿ ಸಚಿವರೇ ಅದೇ ನನ್ನ ಹಿಡ ಒಂದು ನಿಮಿಷ ಕೇಳಿರ್ತಾವ್ತೀನಿ ನಾನ್ ಕಂಡಂತ ಕಾಂಗ್ರೆಸ್ ಕೆಲವು ಸಚಿವರು ನೀವೊಬ್ಬರು ಒಳ್ಳೆ ಸಚಿವರು ದಯಮಾಡಿ ಒಂದ್ ನಿಮಿಷ ಹೇಳ್ತೀನಿ ನನಗೆ ಇದು ಒಂದು ಉತ್ತರ ಕೊಡ್ರಿ ಅವ್ರಿಗೆ ಯಾವಾಗ ನೀವು ಆದೇಶ ಕೊಡ್ತೀರಿ ಕೊಡ್ತೀರಿ ಕೊಡ್ತೀವಿ ಸರಿಯಾಗಿ ಹೇಳ್ತೀನಿ ನೀವ್ ಮಾತಾಡ್ರಿ ಸನ್ಮಾನ್ಯ ಸಭಾಧ್ಯಕ್ಷರೇ ನಮ್ಮ ಸದಸ್ಯರು ಸರಣು ಸರ್ಕಾರ ಹೇಳಿದ್ರು ನಾನು ಒಪ್ಕೊಳ್ತೀನಿ ಎರಡ್ ಸಾವಿರದ ಹದಿನೇಳನೇ ಇಸುವಿಯಲ್ಲಿ ಇದಕ್ಕೆ ರಿಕ್ರೂಟ್ಮೆಂಟಿಗೆ ಆಯ್ಕೆ ಮಾಡಿದೆ ಇದು ಹೈಕೋರ್ಟಲ್ಲಿ ಇತ್ತು ಕಾರಣಾಂತರದಿಂದ ಆಗಿರಲಿಲ್ಲ ಈಗ ನಾವು ಬಂದ ಮೇಲೆ ನಮ್ಮ ಸರ್ಕಾರ ಬಂದ ಮೇಲೆ ಈಗ ಪ್ರೊವಿಷನ್ ಲಿಸ್ಟನ್ನು ನಾವೀಗ ಅದೇ ಹದಿನೇಳು ಒಂಬತ್ತು ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿ ಅನೌನ್ಸ್ ಮಾಡಿದ್ವಿ ಒನ್ ಲಿಸ್ಟು ತ್ರೀ ಅನೌನ್ಸ್ ಮಾಡಿದ್ವಿ ಅದಾದ ಮೇಲೆ ಈಗ ಏನಾಗಿದೆ ಅಂತಂದರೆ ಇನ್ನೊಂದು ಹೈಕೋರ್ಟ್ ಆರ್ಡ್ರ್ ಪೆಂಡಿಂಗ್ ಇದೆ ನೀವು ಹೇಳುದು ನಾನು ಅದು ಒಪ್ಕೊಳ್ತೀನಿ ಆ ಷರತ್ತಿಗೆ ಒಳಪಟ್ಟು ಇನ್ನೊಂದು ವಾರದ ಒಳಗಡೆ ಅದನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರನೇ ಕ್ರಮ ತಗೊಂಡಿರೋದು